ಎಂ ನಾರಾಯಣ ಸ್ವಾಮಿ ತುಂಬ ಒಡನಾಟ. ರೀಸೆಂಟಾಗಿ ನಾವಿಬ್ಬರು ಫೋನಲ್ಲಿ ಮಾತಾಡ್ಕೊಂಡು ಇಬ್ಬರು ಮಾತಾಡ್ತಾ ಇದ್ವಿ, ತುಂಬ ಒಡನಾಟ. ಹಿರಿಯರು ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅವರು ಹೇಳ್ತಾ ಇದ್ರು ನನಗೆ, ಏಯ್ ಯಾವುದನ್ನ కానీ ಯಾಪದೇ కానీ తేరు ఇడిచేటప్పుడు పగ్గం పట్టుకుంటే ఇడకూడదు, పగ్గం పట్టుకొనే ఉండాలని. కానీ నేను పట్టుకున్న వైన్ ఇష్టపెట్టేసా, నాకు చెప్పించినోడు ఇష్టపెట్టేసా, నేను పట్టుకొనే ఉన్నాను. ఏమన్నా ಹಂಗೆ ಆ ರೀತಿಯಲ್ಲಿ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ಅನಿಲ್ ಅಣ್ಣವರು ಎಮ್ ಎಲ್ ಸಿ ಕೋಲಾರ ಚಿಕ್ಕಬಳ್ಳಾಪುರ ನೀವರವರು, ಇವರು ನಮ್ಮ ಎಂ ನಾರಾಯಣ ಸ್ವಾಮಣ್ಣವ್ರು ಹೇಳಿದ್ರು ಲವಕುಶ ಅಂತ ಹೇಳಿದ್ರು. ಆಮೇಲೆ ಇವ್ರು ಹೇಳಿದ್ರು ಜೋಡೆತ್ತುಗಳು ಅಂದರು. ನಾವು ಜೋಡೆತ್ತುಗಳು ಅಲ್ಲ, ಲವಕುಶಗಳು ಅಲ್ಲ. ಯಾವುದೋ ಜನ್ಮದಲ್ಲಿ ನಾವಿಬ್ಬರು ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಬೇಕಾಗಿತ್ತು. ಸ್ವಲ್ಪ ಏನೋ ಹೆಚ್ಚು ಕಮ್ಮಿಯಾಗಿ ಆ ದೇವರು ಬೇರೆ ಬೇರೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಸಿದ್ದಾರೆ. ಆದರೆ ನಾವಿಬ್ಬರು ಒಂದೇ, ನಾವಿಬ್ಬರು ಒಂದೇ. ರಾಜಕೀಯ ಇರ್ಬೋದು, ಇನ್ನೊಂದು ಇರ್ಬೋದು, ಯಾವುದೇ ಇರ್ಬೋದು, ಹೆಂಗೆ ಇರ್ಬೋದು, ನಾವಿಬ್ಬರು ಒಂದೇ. ನಾನೇನು ಹೇಳ್ತೀನಿ ಅವ್ರದ್ದು, ಅವ್ರು ಹೇಳಿದ್ದು ನಂದು. ಅದಕ್ಕೆ ನಮ್ಮ ಅನಿಲ್ ಅಣ್ಣವ್ರು ಬಂದಿದ್ದು, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ಜಿಲ್ಲಾಧಿಕಾರಿಗಳು ಅಂದರೆ ಜಿಲ್ಲಾಧಿಕಾರಿಗಳು ಅಂದರೆ ಮೇಷ್ಟ್ರು ಅವರು ಮೊದಲು ಟೀಚರ್ ಮೇಷ್ಟ್ರು ಮೇಷ್ಟ್ರು ಆಮೇಲೆ ಓದಿ ಜಿಲ್ಲಾಧಿಕಾರಿಗಳಾಗಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ಬಂದಿದ್ದಾರೆ. ಅಂದರೆ ಒಳ್ಳೆ ಮೇಷ್ಟ್ರಾಗಿರೋದ್ರಿಂದ ಒಳ್ಳೆ ಪಾಠವನ್ನು ಹೇಳ್ತಾರೆ, ಅದೇ ಒಳ್ಳೆ ಮಾಹಿತಿಯನ್ನು ಕೊಡ್ತಾರೆ ಜನಗಳಿಗೆ. ಅವರು ನಮ್ಮ ಎಲ್ಲರೂ ಅಂದ್ಕೊಳ್ತಾ ಇದ್ದಾರೆ ಡಿ ಸಿ ಅವರು ಸ್ಪೀಚ್ ಮಾಡಿದ್ರು ಅಂತ. ಅವರು ಸ್ಪೀಚ್ ಮಾಡಿಲ್ಲ, ಅವರು ಸಮಾಜಕ್ಕೆ ಮೆಸೇಜನ್ನು ಕೊಟ್ಟರು. ನಾವು ಹೆಂಗೆ ಬದುಕಬೇಕು, ನಮ್ಮ ಜೀವನ ಕಾಲ ಹೆಂಗಿರಬೇಕು, ನಾವು ಹೆಂಗಿರಬೇಕು ಅಂತ ಮೆಸೇಜ್ ಕೊಟ್ಟಿದ್ರು. ಆ ಮೆಸೇಜನ್ನು ಪಾಲನೆ ಮಾಡಬೇಕಾಗಿರೋದು ನಮ್ಮ ಜವಾಬ್ದಾರಿ. ಅವರು ಸ್ಪೀಚ್ ಎಲ್ಲ ಮಾಡಿದ್ದು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ. ಹೆಂಗೆ ಅಂದರೆ ಮಾಹಿತಿ ಏನು ಅಂತಂದರೆ, ಇವಾಗ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಏನು ಹೇಳ್ತಾರೆ ಅಂದರೆ, ತಟ್ಟೆಯಲ್ಲಿ ಊಟ ಕೊಟ್ಟು ನಮ್ಮ ಮುಂದೆ ಇಡ್ತಾರೆ, ತಿನ್ಬೇಕಾಗಿರುವಂಥ ಜವಾಬ್ದಾರಿ ನಮ್ದು. ಕರೆಕ್ಟಾಗಿ ಇವಾಗ ಬಾಯಲ್ಲಿ ಇಟ್ಟರೆ ಇಡ್ತಾರ? ಇಡೋದಿಲ್ಲ. ಆ ರೀತಿಯಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಅಮ್ಮವರಾದಂಥ, ನಾನು ಅವ್ರ ಹೆಸರು ಹೇಳೋದಿಲ್ಲ, ಎಲ್ಲರೂ ಬಂದಾಗ ಅವ್ರ ಹತ್ರ ನಮಸ್ಕಾರ ಹಾಕಿ. ಅಮ್ಮವರು ಇದ್ದಾರೆ, ಹಿರಿಯರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಎರಡು ಸಲಿನ ಎಂ ಪಿ ನಿಂತಿರೋರು, ಎಲ್ಲ ರಾಜಕಾರಣಿಯಲ್ಲಿ ನಮ್ಗೆ ಹೇಳ್ಬೇಕಂದ್ರೆ ನಿಮ್ಮ ಸಮಾಜದಲ್ಲಿ ಇವತ್ತು ಹೇಳ್ಬೇಕಂದ್ರೆ ಸೀನಿಯರ್ ಅಂದರೆ ರಾಜಕಾರಣದಲ್ಲಿ ಅವರು ಒಬ್ರು ಇದ್ದಾರೆ. ಅಮ್ಮ ಅವರು ಇದ್ದಾರೆ, ಅವ್ರಿಗೂ ಹೇಳ್ತೇನೆ. ಆಮೇಲೆ ನಮ್ಮ ಶಂಕರಣ್ಣ ಅವರು, ನನ್ನ ಆತ್ಮೀಯ ಸ್ನೇಹಿತರಂತ ಶೇಖರ್ ಅವರು, ಗಣೇಶ ಎಲ್ಲರೂ ಇದ್ದಾರೆ. ಎಲ್ಲ ವೇದಿಕೆ ಮೇಲೆ ಇದ್ದಂಥ ಗೋಪಾಲ್ ಗೌಡರು, ಎಲ್ಲ ನಮ್ಮ ಇದೇ ಇಲಾಖೆಗೆ ಸಂಬಂಧಪಟ್ಟಿದ್ದಂಥ ವಿಜಯಲಕ್ಷ್ಮಿ ಅಮ್ಮ ಅವರಿದ್ದಾರೆ, ಕೌನ್ಸಿಲರ್ಸ್ ಇದ್ದಾರೆ, ಎಲ್ಲ ಕೋಲಾರ ನಗರಸಭೆ ಸದಸ್ಯರು, ಮುಳಬಾಗಿಲು ನಗರಸಭೆ ಸದಸ್ಯರು, ಎಲ್ಲ ಹಿರಿಯ ಮುಖಂಡರ ಸಮಾಜದವರು ಎಲ್ಲರೂ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಆಮೇಲೆ ಇನ್ನೊಂದು ಮಾಹಿತಿ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಸುರೇಶ್ ಅಣ್ಣವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಸಿದ್ದರಾಮೇಶ್ವರ ಜಯಂತಿಯ ಎಲ್ಲರಿಗೂ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮೆಲ್ಲರ ಜೊತೆ ನಾವು ಯಾವತ್ತೂ ಇರ್ತೇವೆ. ನಾವು ಯಾವತ್ತೂ ನಾ ಸುರೇಶ್ ಅಣ್ಣ ಅವರ ಮಾಹಿತಿ, ನಾವು ಯಾವತ್ತೂ ಅಹಿಂದ ವರ್ಗದ ಎಲ್ಲರಿಗೂ ನಾವು ಜವಾಬ್ದಾರಿಯಾಗಿ ಅವರ ಒಂದು ಕಷ್ಟ ಸುಖಗಳಿಗೆ ನಾವೆಲ್ಲರೂ ಜೊತೆಗಿರ್ತೇವೆ. ಅದೇ ರೀತಿ ನಿಮ್ಮ ಒಂದು ಸಮಾಜದ ಅಭಿವೃದ್ಧಿಗಾಗಿ, ನಿಮ್ಮ ಸಮಾಜದ ಏಳಿಗೆಗಾಗಿ, ನಿಮ್ಮ ಸಮಾಜದ ಒಳ್ಳೆಯ ಕೆಲಸಕ್ಕಾಗಿ, ನಿಮ್ಮ ಅಭಿವೃದ್ಧಿಗಾಗಿ ನಾವು ಯಾವತ್ತೂ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳ್ತೀನಿ. ಅದೇ ರೀತಿಯಲ್ಲಿ ಸಂಸದರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ಅದೇ ಸಮಾಜದ ಸಂಸದರಾಗಿದ್ದ ಧನ್ಯವಾದಗಳನ್ನು ತಿಳಿಸ್ತೀನಿ. ಇಂತಿ ನಿಮ್ಮ ಬೈರತಿ ಸುರೇಶ್ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೋಲಾರ. ಅವರೊಂದು ಚೈನಾ ಪ್ರವಾಸದಲ್ಲಿರೋದ್ರಿಂದ, ಫ್ಯಾಮಿಲಿ ಪ್ರವಾಸದಲ್ಲಿರೋದ್ರಿಂದ ನನಗೆ ಮೆಸೇಜನ್ನು ಹಾಕಿದ್ದಾರೆ, ಇದನ್ನು ನನ್ನ ಒಂದು ಮೆಸೇಜ್ ಕೊಟ್ಬಿಡಪ್ಪ ಅಂತ, ಯಾವತ್ತೂ ನಿಮ್ಮ ಸಮಾಜದ ಪರವಾಗಿರ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಪರವಾಗಿ ನಾನು ಧನ್ಯವಾದಗಳನ್ನ ನಾನು ಹೇಳ್ತಾ ಇದ್ದೀನಿ. ಸುರೇಶ್ ಅಣ್ಣ ಅವ್ರು ಹೇಳಿದ್ದಾರೆ ನಿಮಗೆ. ಆಮೇಲೆ ಮುಖ್ಯವಾಗಿ ಜಾಸ್ತಿ ಮಾತಾಡೋದೊಂದು ಬೇಡ. ಈ ಸಮಾಜ ಅಂತ ಹೇಳಿದ್ರೆ, ಭವ್ಯ ಸಮಾಜ ಅಂತ ಹೇಳಿದ್ರೆ, ಇವತ್ತು ಯಾರು ಮಕ್ಕಳು ಹೇಳಿದ ಮಾತನ್ನ ಹತ್ತು ಮಾತು ಹೇಳಿದ್ರೆ ಒಂದು ಐದನ್ನ ಕೇಳ್ತಾರೆ. ಆದರೆ ಈ ಸಮಾಜ ಹೇಳುವ ಮಾತು ನೂರಕ್ಕೂ ನೂರು ಮಾತು ಕೇಳೋದು ಅಂತಂದ್ರೆ ಬಂಡೆ. ಆ ಬಂಡೆನ ತಿದ್ದುವಂಥದ್ದು, ಬಂಡೆನಲ್ಲಿ ಕೆತ್ತನೆ ಮಾಡುವಂಥದ್ದು, ಬಂಡೆನನ್ನ ಕೆತ್ತನೆ ಮಾಡುವವರು ಕೆತ್ತನೆ ಕೆತ್ತಕರಿದ್ರೆ ಆ ಬಂಡೆಯನ್ನು ಕೊಡುವಂಥವ್ರೇ ನೀವೇ, ಆ ಬಂಡೆಯನ್ನ ಕೊಡುವಂಥವ್ರು ನೀವೇ. ಇವತ್ತು ನಾನೊಂದು ಹಳೆಯದೊಂದು ಜ್ಞಾಪಿಸ್ಕೊಳ್ತಾ ಇದ್ದೆ ಇಷ್ಟೊತ್ತು ಕುತ್ಕೊಂಡು. ನಮ್ಮ ಪಕ್ಕದೂರಾದಂಥ ರಾಮಾಪುರದಲ್ಲಿ ರಾಮಣ್ಣ ಅಂತ ಒಬ್ಬರಿದ್ರು. ಅದು ನಮ್ಮ ವೆಂಕಟಪತಿ ಎಲ್ರಿಗೂ ಗೊತ್ತು ರಾಮಣ್ಣ ಅಂತ, ಚಾಲೆಂಜ್ ರಾಮಣ್ಣ ಅಂತ ಅವ್ರ ಹೆಸರು. ಚಾಲೆಂಜ್ ರಾಮಣ್ಣ ಅಂದರೆ ಹೈಟ್ ಒಂದು ಏಳು ಅಡಿ ಇರ್ತಾ ಇದ್ರು, ಹೈಟ್ ಏಳು ಅಡಿ ಹೈಟ್ ಇರ್ತಾ ಇದ್ರು. ಆ್ಯಕ್ಚುಲಿ ನಮ್ಮ ಪಕ್ಕದೂರು ರಾಮಾಪುರದವರು ಅವರು. ಆದರೆ ಈ ಊರಲ್ಲಿ ಆ ಸಮಾಜದವ್ರು ಯಾರು ಇಲ್ಲದೆ ಇರೋದ್ರಿಂದ, ಒಂದೇ ಮನೆ ಇರೋದ್ರಿಂದ ಅವ್ರು ಏನು ಮಾಡಿದ್ರು, ಇವ್ರೂರಿಗೆ ಅಂಬ್ಲಿಕಲ್ಲಿಗೆ ಶಿಫ್ಟ್ ಆದರು. ಅಲ್ಲಿಂದ ಅಂಬ್ಲಿಕಲ್ಲಲ್ಲಿ ಸೆಟ್ಲ್ ಆಗಿಬಿಟ್ರು ಅವ್ರು ರಾಮಣ್ಣ ಅಂತೇಳಿ. ಏಳು ಅಡಿ ಇದ್ರು, ಸ್ವಲ್ಪ ಕಾಲಿಂದ ಕ್ರಾಸ್ ಆಗಿರೋದು. ನಮ್ಮಪ್ಪಗೆ ತುಂಬ ಆತ್ಮೀಯರವರು, ತುಂಬ ಆತ್ಮೀಯರು ನಮ್ಮಪ್ಪಗೆ. ರಾಮಣ್ಣ ನಮ್ಮ ಮನೆ ಹತ್ರ ಯಾವಾಗ ಬರೋರು, ನಾವು ಚಿಕ್ಕ ಹುಡುಗರಾಗಿದ್ದ ಕೇಳ್ತಾ ಇರೋದು, ಅಣ್ಣ ಗೋವಿಂದನ ಏನು ಪನ್ಲೆ ಅದನ್ನ ಏಮನ್ನ ಪಂಚಪ್ನಟ್ಟೆ, ಏ ರಾಮ ಪೈಸೆ ಬಾಯಿ ಸುಟ್ಟೂರ ರಾಲ್ ನಾಟಿಟ್ರ ಪೈ ಸಬ್ಬಿಲ್ ತೆಚ್ಚಿ ಅನ್ನೋದು. ನನ್ನ ಕಣ್ಣಾರೆ ನಾನು ನೋಡಿದ್ದು, ಒಂದು ಕಡೆ ಐದು ಜನ ಚಪ್ಪಡಿನ ಹಿಡ್ಕೊಂಡ್ರೆ ಈ ಚಾಲೆಂಜ್ ರಾಮಣ್ಣ ಒಬ್ಬರೇ ಒಂದು ಕಡೆ ಹಿಡ್ಕೊಂಡು ಎತ್ತು ಬಿಸಾಕ್ಬೋದು ಚಪ್ಪಡಿಗಳನ್ನ. ಆ ಶಕ್ತಿವಂತರು, ಅಂಥ ಶಕ್ತಿವಂತರು ಇರ್ಬೇಕಂದ್ರೆ ಯಾಕೆ ಆ ಬಂಡೆ ಕೆಲಸ ಕೇಳಲ್ಲ. ಇವ್ರು ಹೇಳ್ದೆ ಕೇಳದೆ ಇದ್ರೆ ಇವ್ರು ಸುತ್ತಿ ಹಿಡ್ಕೊಂಡು ಎರಡು ಏಟ್ ಹಾಕಿದ್ರೆ ಫಿನಿಶು, ಕರೆಕ್ಟಾಗಿ ಲೈನ್ ಬಂದ್ಬಿಡ್ತೀವಪ್ಪ, ಯಾಕೆ ಅವ್ರು ಹೇಳ್ದಂಗೆ ಕೇಳೋಣ ಅಂತ. ಸಮಾಜದಲ್ಲಿ ನಮ್ಮ ಬಾವಿ ತೋಡ್ಬೇಕು ನಮ್ಗೆ ಜ್ಞಾಪಕ ಇದೆ. ನಮ್ಮ ವೆಂಕಟಾಪುರ, ಆಮೇಲೆ ಶ್ರೀರಂಗಪುರ, ಆ ನಮ್ಮ ಅಂಬ್ಲಿಕಲವರು ಎಲ್ಲರೂ ಬಂದು ನೋಡಿದ್ರೆ, ನಾವು ಚಿಕ್ಕ ಹುಡುಗರಾಗಿದ್ದಾಗ ಅಲ್ಲೆಲ್ಲ ಆಟ ಆಡ್ಕೊಂಡಿರುವಾಗ ನಾವೆಲ್ಲ ನೋಡಿವಂಥದ್ದು. ಇವತ್ತು ಸಮಾಜದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮೆಲ್ಲರಿಗೂ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನವನ್ನು ನೀವು ಉಪಯೋಗಿಸ್ಕೊಳ್ತಾ ಇಲ್ಲ. ಇವತ್ತು ಕರ್ನಾಟಕದಲ್ಲಿ I A S, I P S officers ಎಷ್ಟಿದ್ದಾರೆ ನಿಮ್ಮ ಸಮಾಜದಲ್ಲಿ ನಿಮಗೆ ಗೊತ್ತಾ? ಒಬ್ಬರೇ I A S officer, ಒಬ್ಬರೇ I P S officer. I I A S officer ಇಬ್ಬರು ಇದ್ದರು, ಒಬ್ಬರು ನಮ್ಮ ಮಂಜುನಾಥ್ ಸರ್ ರಿಟೈರ್ಡ್ ಆದರು. ಏನಣ್ಣ ಕರೆಕ್ಟೇ ಇಲ್ವಾ? ಮಂಜುನಾಥ್ ಸರ್ ರಿಟೈರ್ಡ್ ಆದರು. ಒಬ್ಬರು I A S, ಒಬ್ಬರು I P S. ಸಾಕಾಯ್ತು? ಸಾಕೇನಪ್ಪ? ಸಾಲದಲ್ವಾ? ಸಾಕು. ನೀವು ಸೈಲೆಂಟ್ ಆಗಿದ್ದೀರಿಂದ ಸಾಕು ಅಂತ ಲೆಕ್ಕ. ಹೌದು. ಕೆ ಎ ಎಸ್ ಆಫೀಸರ್ ಒಂದು ನಾಲ್ಕೈದು ಜನ ಇದ್ದಾರೆ. ಏನಣ್ಣ, ಕೆ ಎ ಎಸ್ ಆಫೀಸರ್ ನಾಲ್ಕೈದು ಜನ ಇದ್ದಾರೆ. ಸಮಾಜವನ್ನು ಮುನ್ನಡೆಸಬೇಕು, ಸಮಾಜ ಮುಂದೆ ಬರಬೇಕು ಅಂತ ಹೇಳಿದ್ರೆ ಮೊದಲು ವಿದ್ಯಾವಂತರಾಗಬೇಕು. ಬರೀ ವಿದ್ಯಾವಂತರಾದ್ರೇ ಆಗೋದಿಲ್ಲ, ಅದ್ರ ಜೊತೆಗೆ ಬುದ್ಧಿ, ಜ್ಞಾನ, ತಿಳುವಳಿಕೆನೂ ಇರಬೇಕು. ಸಮಾಜದ ಬಗ್ಗೆ ಗೊತ್ತಿರಬೇಕು, ಪ್ರಕೃತಿ ಬಗ್ಗೆ ಗೊತ್ತಿರಬೇಕು, ಈ ದೇಶದ ಬಗ್ಗೆ ಗೊತ್ತಿರಬೇಕು, ಯಾರ್ಯಾರು ಈ ದೇಶಕ್ಕೆ ಏನೇನು ಮಾಡಿದ್ದಾರೆ ಅನ್ನೋದನ್ನು ತಿಳ್ಕೋಬೇಕು. ಇವತ್ತು ಹೇಳೋಕೆ ಹೋದ್ರೆ ಎಷ್ಟೋ ರಾಜಕಾರಣಿಗಳು ಕರ್ನಾಟಕದಲ್ಲಿ ನಮ್ಮ ಕೆ ಸಿ ರೆಡ್ಡಿ ಅವರು ಇರ್ಗ ಇಂದ ಹಿಡ್ಕೊಂಡು ಇವತ್ತು ನಮ್ಮ ಸಿದ್ದರಾಮಣ್ಣ ಅವ್ರಿಗೂ ಮುಖ್ಯಮಂತ್ರಿಗಳಾಗಿದ್ದಾರೆ. ಮೈಸೂರು ಮಹಾರಾಜರು ಮಾಡಿರುವಂಥದ್ದನ್ನು ಇನ್ನೂ ಕಾಪಾಡ್ಕೊಳ್ತಾನೆ ಇದ್ದೀವಿ. ಕರೆಗಳು, ಕೆಟ್ಟೆಗಳು ಇದೆಲ್ಲ ಏಷ್ಯಾದಲ್ಲಿ ಮೊದಲು ಬಂದ್ಬಿಟ್ಟು ಕಣ್ಣಾಸ್ಪತ್ರೆ ಮಾಡಿರೋದು ಮಿಂಟೋ ಹಾಸ್ಪಿಟ್ಲು ನಮ್ಮ ಮೈಸೂರು ಮಹಾರಾಜರು ಏಷ್ಯಾದಲ್ಲಿ.
ಯಾವ ಬೇರೆ ದೇಶದಲ್ಲಿ ಎಲ್ಲೂ ಮಾಡಿಲ್ಲ. ಏಷ್ಯಾದಲ್ಲ ಮೈಸೂರು ಮಹೇರು ಮೈಸೂರು ಮಹಾರಾಜರು ಕೊಟ್ಟಿರುವಂಥದ್ದನ್ನು ಇವತ್ತು ಕೆರೆ ಕಟ್ಟೆಗಳನ್ನು ಉಪಯೋಗಿಸ್ಕೋಬೇಕು. ಇವತ್ತೇನು ಮಾಡ್ತಾ ಇದ್ದಾರೆ, ಕೆರೆಗಳು ಕಟ್ಟೆಗಳು ರಾಜಕಾಲುವೆಗಳು ಆಕ್ಯುಪೈ ಮಾಡ್ಕೊಂಡು ಮನೆಗಳು ಬಿಲ್ಡಿಂಗ್ಗಳು ಕಟ್ಕೊಳ್ತಾ ಇದ್ದಾರೆ ಜನ. ಇದನ್ನು ನಾವು ಕಾಪಾಡ್ಕೊಳ್ದೇ ಇದ್ರೆ ಆಗೋದಿಲ್ಲ. ಅದೇ ಇವರು ನಮ್ಮ ಬಸವಣ್ಣನವರು ಸಿದ್ದರಾಮೇಶ್ವರ ಸ್ವಾಮಿಗಳು ಹೇಳಿರುವಂಥದ್ದು ವಚನಗಳಲ್ಲಿ ಇದೆಲ್ಲ ಬರ್ತವೆ ವಚನಗಳಲ್ಲಿ. ಅದರಿಂದ ನಾವೆಲ್ಲ ಇದೆಲ್ಲ ತಿಳ್ಕೊಬೇಕಾಗ್ತದೆ. ಖಂಡಿತವಾಗ್ಲೂ ನನಗೊಂದೇ ಗೊತ್ತಿದ್ದು, ನಾನು ಯಾವ ಸಮಾಜ ಹತ್ರ ಮಾತಾಡಿದಾಗ ನಾನು ಆ ಸಮಾಜದವನು ಅಂತ ಹೇಳ್ಕೊಂಡ್ಬಿಡ್ತೀನಿ ಅಷ್ಟೇ. ಯಾಕಂದ್ರೆ ನನಗೆ ಸಮಾಜನೇ ಇಲ್ಲ, ನನ್ನ ಜಾತಿನೇ ಇಲ್ಲ, ನನಗೆ ಜಾತಿನೇ ಇಲ್ಲ. ಕೋಲಾರಲ್ಲಿ ಏಳ್ನೂರು ಓಟ್ ಇಟ್ಕೊಂಡು ಎರಡು ಸಾವಿರ ಪಾಪ್ಯುಲೇಷನ್ ಇಟ್ಕೊಂಡು ನಾನು ಏನು ಮಾಡೋಕ್ಕಾಗುತ್ತೆ? ಯಾರ ಮೇಲೆ ಜಗಳ ಮಾಡೋಕ್ಕಾಗುತ್ತಾ? ಏನು ಮಾಡೋಕ್ಕಾಗುತ್ತೆ? ನಾನೇನು ಮಾಡೋಕ್ಕಾಗೋದಿಲ್ಲ. ನಮ್ಮ ಸಮಾಜ ಇರೋದು ಕೋಲಾರಲ್ಲಿ ಎರಡು ಸಾವಿರ ಪಾಪ್ಯುಲೇಷನು, ಏಳ್ನೂರು ಓಟು. ಮುಳುಬಾಗ್ಲಲ್ಲಿ ಒಂದು ಮೂರು ಸಾವಿರ ಪಾಪ್ಯುಲೇಷನು, ಸಾವಿರದ ಐನೂರು ಓಟು ಅಷ್ಟೇ. ಈ ಶ್ರೀನಿವಾಸಪುರದಲ್ಲಿ ಒಂದು ಎರಡು ಸಾವಿರ ಪಾಪ್ಯುಲೇಷನು, ಒಂದು ಏಳ್ನೂರು ಎಂಟುನೂರು ಸಾವಿರ ಓಟು. ಬಂಗಾರಪೇಟೆ ಅಷ್ಟೇ, ಕೆ ಜಿ ಎಫ್ ಅಷ್ಟೇ, ಮಾಲೂರು ಅಷ್ಟೇ. ಮಾಲೂರಲ್ಲಿ ಸ್ವಲ್ಪ ಒಂದು ಎರಡೂವರೆ ಸಾವಿರ ಓಟ್ ಇರ್ಬೋದು ಮಾಲೂರಲ್ಲಿ. ಇದನ್ನ ಇಟ್ಕೊಂಡು ನಾವು ಏನು ಮಾಡೋಕ್ಕಾಗುತ್ತೆ? ನಿಮಗೆ ಸಮಾಜನೂ ಒಂದು ಕಡೆ ಶಕ್ತಿ ಇದೆ, ವಿದ್ಯಾವಂತರು ಶಕ್ತಿ ಇದೆ, ಎಲ್ಲವೂ ಇದೆ. ಅದನ್ನ ಇಟ್ಕೊಂಡು ಇನ್ನೂ ಎಷ್ಟೋ ನೀವು ಮುಂದೆ ಬರ್ಬೋದು. ಇಷ್ಟು ಮಾತ್ರ ಸಮಾಜ, ನಿಮ್ಮ ಸಮಾಜ ಅಂತ ಇಷ್ಟಿಷ್ಟು ನನ್ನ ಸಮಾಜ ಏನಾದರೂ ನನಗೆ ಇದ್ದಿದ್ರೆ ಇವತ್ತು ಯಾವುದೋ ಲೆವೆಲು ಏನೋ ಮಾಡೋಕ್ಕೆ ಅವಕಾಶಗಳಿತ್ತು. ಆದರೆ ಇಲ್ಲದೆ ಇರೋದ್ರಿಂದ ನಾವೇನೂ ಮಾಡೋಕ್ಕಾಗ್ತಾ ಇಲ್ಲ. ಇರೋದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪಾಪ್ಯುಲೇಷನ್ ಜಾಸ್ತಿ ಮಾಡೋಕ್ಕೂ ಆಗೋದಿಲ್ಲ. ಅದನ್ನು ನಮ್ಮವ್ರು ಹೆಂಗಿದ್ರೆ ಆಚೆ ಹೋಗ್ಬಿಟ್ಟಿಲ್ಲ. ಅದರಿಂದ ಇವತ್ತು ಒಳ್ಳೆಯ ಸಮಾಜ, ಬುದ್ಧಿವಂತರು, ವಿದ್ಯಾವಂತರು, ಒಳ್ಳೇದಾಗಲಿ ನೀವೆಲ್ಲರೂ.